ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ವ್ಲಾಗನ್ನು ಹಾಕಿರಲಿಲ್ಲ. ಇದು ಒಂದು fifteen to twenty days back video. ನಾನು ಬೆಂಗಳೂರಿಂದ ಅರಸೀಕೆರೆಗೆ ಹೋಗ್ಬೇಕಾಗಿರೋ ಹೋಗ್ಬೇಕಾದ್ರೆ ತೆಗೆದಿರೋ ಅಂತಹ ವಿಡಿಯೋ, ಅದನ್ನು ನಾನು ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಸ್ ಯಾರು ಬೇಜಾರು ಮಾಡ್ಕೊಬೇಡಿ. ನಾನು ಮುಂದೆ ಮುಂದೆ ಬರುವಂತಹ ಬ್ಲಾಗ್ಗಳಲ್ಲಿ ನನ್ನ ಪರಿಸ್ಥಿತಿ ಇವಾಗ ಹೇಗಿದೆ ಅದನ್ನು ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಫುಲ್ಲು ಪರ್ಸ್ನಲ್ ಡೀಟೇಲ್ಸ್ ಅಂತಲೂ ಅಪ್ ಅಪ್ಡೇಟ್ ಮಾಡೋಕ್ಕಾಗಿಲ್ಲ ಅಂದ್ರೂ ಕೂಡ ಇವಾಗ ಸಿಚುಯೇಷನ್ ಯಾವ ರೀತಿ ಇದೆ, ಇವಾಗ ನನ್ನ ರೊಟೀನ್ ಯಾವ ರೀತಿ ಹೋಗ್ತಾ ಇದೆ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ಯಾರೂ ಬೇಜಾರು ಮಾಡ್ಕೋಬೇಡಿ. ನನ್ನ ಕೈಯಲ್ಲಿ ಡೈಲಿ ವ್ಲಾಗ್ ಹಾಕೋಕ್ಕಾಗಿಲ್ಲ ಅಂದರೂ ಒಟ್ನಲ್ಲಿ ಹಾಕ್ತೀನಿ. ಹೇಳೋಕ್ಕಾಗಲ್ಲ ಇಷ್ಟೇ ಹಾಕ್ತೀನಿ ಅಷ್ಟೇ ಹಾಕ್ತೀನಿ ಅಂತ. ಒಂದಿನ ಮೂರು ನಾಲ್ಕು ವೀಡಿಯೋನೂ ಹಾಕ್ಬೋದು, ಒಂದಿನ ಹಾಕ್ತಲೇ ಇರ್ಬೋದು, ಒಂದಿನ ಒಂದು ಎರಡು ಹಾಕಿ ಈ ರೀತಿಯೂ ಕೂಡ ಹಾಕ್ಬೋದು. ಆದರೆ ಗ್ಯಾರಂಟಿ ನನಗೆ ಗೊತ್ತಿಲ್ಲ, ಹಾಗಾಗಿ ಹೇಳ್ಕೊತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ನನ್ನ ವ್ಯೂವರ್ಸ್ ಎಲ್ಲರೂ ಕೂಡ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾಯಿದ್ರಿ, ಇನ್ಸ್ಟಾಗ್ರಾಮಲ್ಲೂ ಕೂಡ ಮೆಸೇಜ್ ಮಾಡ್ತಾಯಿದ್ರಿ. ಹಾಗಾಗಿ ಯಾರಿಗೂ ಕೂಡ ಏನೂ ಅಪ್ಡೇಟ್ ಮಾಡೋಕ್ಕೆ ಮಾಡಿರಲಿಲ್ಲ ನನಗೆ. ಇವಾಗ ನಾನು ಪ್ರೆಸೆಂಟ್ ಇರೋದು ಅರಸೀಕೆರೆಯಲ್ಲಿ. ಹಾಗಾಗಿ ನಾನು ಅರಸೀಕೆರೆಯಿಂದನೇ ವ್ಲಾಗನ್ನು ಆದಷ್ಟು ಎಷ್ಟು ನೆಟ್ವರ್ಕ್ ಸಿಗುತ್ತೆ ಅಷ್ಟರಲ್ಲಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಹೊರಡೋಕ್ಕಿಂತ ಮುಂಚೆ ಅರಸೀಕೆರೆಗೆ ಬಟ್ಟೆಗಳೆಲ್ಲ ತೊಳೆದು ಎಷ್ಟು ದಿನ ಆಗುತ್ತೋ ಬರೋದು ವಾಪಸ್ಸು ಅಂತ ಅಂದ್ಕೊಂಡು ಬಟ್ಟೆಗಳೆಲ್ಲ ಹಾರಾಕ್ತಾಯಿದ್ದೆ, ನೋಡ್ತಾ ಇರ್ಬೋದು. ಮಧ್ಯಾಹ್ನ ನಮ್ಮನೆಯವರು ಹೊರಟಿದ್ರು ಬೆಳಗ್ಗೆನೆ, ಅವರು ಹೋಗ್ತಾಯಿದ್ದಾರೆ. ನಮ್ಮ ಅತ್ತೆಯವ್ರಿಗೆ ಹುಷಾರಿರಲಿಲ್ಲ, ಹಾಗಾಗಿ ಅವರು ಬೇ ನನ್ನ ದೊಡ್ಡ ಮಗನ ಕರ್ಕೊಂಡು ಹೊರಟಿದ್ದಾರೆ. ನಾನಿವಾಗ ನನ್ನ ಚಿಕ್ಕ ಮಗ ಮಲಗಿದ್ದಾನೆ, ಅವ್ನು ಕರ್ಕೊಂಡು ನಾನಿವಾಗ ಹೊರಡಬೇಕು. ಅಂದರೆ ಮಧ್ಯಾಹ್ನ ಮೂರು ಗಂಟೆ ಟ್ರೈನ್ ಇದೆ, ಮೂರು ಗಂಟೆ ಟ್ರೈನಿಗೆ ಹೊರಡ್ತೀನಿ. ಟ್ರೈನ್ಗೆ ಹೋದರೆ ಒಂಥರ ನನಗೆ ರೀಫ್ರೆಶ್ ಥರ, ಹೋಗಿದ್ದು ಗೊತ್ತಾಗಲ್ಲ, ಎರಡು ಅವರ್ಗೆಲ್ಲ ಹೋಗ್ಬಿಡ್ತಾರೆ. ಅದೇ ಬಸ್ಸಿಗೆ ಏನಾದರೂ ಆಗಿಬಿಟ್ರೆ ನಿಜವಾಗ್ಲೂ ಫ್ರೆಂಡ್ಸ್ ಒಂದು ಐದು ಅವರ್ ಆರು ಅವರ್ ಆದರೂ ಹೋಗ್ತಾನೇ ಇರ್ತೀವಿ. ಹೋದಷ್ಟು ತಲೆನೋವು, ಜರ್ನಿ ಮಾಡಿದಷ್ಟು ಒಟ್ನಲ್ಲಿ ಬ್ಯಾಕ್ ಪೇನ್ ಈ ರೀತಿ ಎಲ್ಲ ಬರ್ತಾ ಇರುತ್ತೆ. ಅದಕ್ಕೆ ಅದ್ರ ಸವಾಸನೇ ಬೇಡ, ಬಸ್ ಸವಾಸನೇ ಬೇಡ ಅಂತ ಅಂದ್ಬಿಟ್ಟು ಟ್ರೈನಲ್ಲಿ ಹೋಗ್ತೀನಿ. ಇವಾಗ ನಮಗಂತೂ ಟ್ರೈನ್ ಒಂಥರ ಎಲ್ಲ ಗೊತ್ತಾಗ್ಬಿಡುತ್ತೆ, ಯಾವ ಟೈಮಿಂಗ್ಸು ಏನು, ಯಾವ ಟ್ರೈನ್ ಬುಕ್ಕಿಂಗು, ಯಾವ ಟ್ರೈನು ಜನ್ರಲ್ಲು ಅಂತ ಅಂದ್ಬಿಟ್ಟು. ಹಾಗಾಗಿ ನನಗೆ ಗೊತ್ತಿಲ್ಲ ಅಂತಂದರೂ ನಮ್ಮ ಮನೆಯವ್ರಿಗೆ ಪಕ್ಕಾ ಗೊತ್ತಿರುತ್ತೆ, ಯಾಕಂದರೆ ಅವರು ಟ್ರೈನಲ್ಲೇ ತಿರುಗಾಡೋದಲ್ವ, ಸೊ ಅದಕ್ಕೋಸ್ಕರ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಈಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಟ್ಟೆ ಎಲ್ಲ ಒಣಗಾಕಿದ್ದೀನಿ, ನೋಡ್ತಾ ಇರ್ಬೋದು. ಏನಕ್ಕೆ ಇವತ್ತು ಬೇಗನೆ ಮೇಲೆ ಒಣಗಾಕಿದ್ದೀನಿ ಅನ್ನೋದಾದರೆ, ಬಿಸಿಲು ಹೊಡಿತಾ ಇತ್ತಲ್ವ ಕಣ್ಣಿಗೆ, ಹಾಗಾಗಿ ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ. ಟೀ ಇಟ್ಟು ಬಂದಿದ್ದೀನಿ ಬೇಯೋದಕ್ಕೆ ಮನೆಯೊಳಗಡೆ.
ಹಾಗಾಗಿ ಈಗ ಮೇಲ್ಗಡೆ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಊರಿಗೆ ಹೋಗೋದಿದೆ. ಇವಾಗ ಒಂಬತ್ತು ಗಂಟೆ ಟ್ರೈನಿಗೆ ನಮ್ಮ ದೊಡ್ಡ ಮಗ ನಮ್ಮ ಮನೆಯವರು ಹೋಗ್ತಾರೆ. ಯಾಕಂದರೆ ಅವ್ರಿಗೆ ನಮ್ಮ ಅತ್ತೆಯವ್ರಿಗೆ ಹುಷಾರಿಲ್ವಂತೆ, ಹಾಗಾಗಿ ಅದೇನು ನೋಡ್ಕೊಂಡು ಬರ್ತೀನಿ, ಆಮೇಲೆ ನೀನು ಬಟ್ಟೆ ಎಲ್ಲ ಎತ್ತಿಕ್ಕಿ ಎಲ್ಲ ನೀಟ್ ಮಾಡಿ ಬಾ ಅಂತ ಅಂದರು. ಯಾಕಂತಂದರೆ ಈಗ ನಾನು ಹೋದರೆ ಒಂದು ವಾರ ಆಗುತ್ತಾ ಹತ್ತು ದಿನ ಆಗುತ್ತಾ ಗೊತ್ತಾಗಲ್ಲ. ಹಾಗಾಗಿ ಎಲ್ಲ ಬಟ್ಟೆಗಳೆಲ್ಲ ಮಡ್ಚಿಟ್ಟು ಎಲ್ಲ ರೆಡಿ ಮಾಡಿ, ಇಲ್ಲ ಮಡ್ಚಿಡ್ಲ ಮಡ್ಚಿಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಒಗೆದ್ಬಿಟ್ಟು ಎಲ್ಲ ನೀಟಾಗಿ ಒಣಗಿಸ್ಬಿಟ್ಟು ಒಂದು ಟಬ್ ಒಳಗಡೆ ಇಟ್ಕೊ ಇಟ್ಟು ಎತ್ತಿಟ್ಟು ಹೋದರೆ ನಮ್ಮ ಮನೆಯವ್ರಿಗೆ ಯಾವ್ದು ಬೇಕೋ ಆ ಬಟ್ಟೆ ಹಾಕ್ಕೊತಾರೆ. ಪ್ಯಾಂಟು ಟಿ ಶರ್ಟು ಯಾವುದಾದ್ರೂ ಆಯಿತು. ಇಲ್ಲಾಂದರೆ ನಾನು ಬರೋವರೆಗೂ ಅವ್ರು ವಾಷಿಂಗ್ ಮಿಷಿನ್ಗೆ ಹಾಕೊಳ್ಳೋದು ಗೊತ್ತಿಲ್ಲ, ಅವ್ರು ಹಾಕೊಳ್ಳೋದು ಇಲ್ಲ, ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ ನಾನೇ ಎಲ್ಲ ಮಾಡಿಟ್ಟು ಹೋಗಬೇಕು. ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಅಂತ. ಅಂದರೆ ಚಿಕ್ಕವನ್ನ ಅಲ್ಲಿ ಬಿಟ್ಟುಬಿಟ್ಟು ಬರೋದು ಅಂತ ನಾವು ಡಿಸೈಡ್ ಮಾಡಿದ್ದೀವಿ. ಹಸುಗಳೆಲ್ಲ ಮಾರಿಸ್ಬಿಟ್ಟು ಊರಲ್ಲಿ. ಹಂಗಾಗಿ ನಾವು ಏನು ಮಾಡೋದು, ಚಿಕ್ಕವನ್ನ ನಮ್ಮ ಚೋಟನ್ನ ನಮ್ಮ ಅತ್ತೆ ಹತ್ರ ಬಿಟ್ಟುಬಿಟ್ಟು ನೋಡ್ಕೊಳ್ಳಿ ಅಂತ ವಾರ ವಾರ ಹೋಗಿ ಬರೋದು. ಹಂಗಾಗಿ ನಾವಿಲ್ಲಿ ಜಾಬ್ ಜಾಬ್ ಮಾಡೋಣ ಅಂತ. ದೊಡ್ಡವನ್ನ ಇಲ್ಲೇ ಇರ್ತಾನೆ, ದೊಡ್ಡವನು ಬೆಂಗಳೂರಲ್ಲಿರ್ತಾನೆ, ಚಿಕ್ಕವನು ಊರಲ್ಲಿರ್ತಾನೆ. ಈ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳ ಬೆಳಗ್ಗೆ ಮಾತಾಡೋಕ್ಕೂ ಆಗ್ತಾಯಿಲ್ಲ ನನಗೆ, ಸ್ವಲ್ಪ ಲೇಟಾಗಿದ್ದೆ. ಆಮೇಲೆ ಚಿಕ್ಕವನು ಊಟ ಮಾಡಿರಲಿಲ್ಲ ರಾತ್ರಿ, ಮಧ್ಯರಾತ್ರಿ ಎಲ್ಲ ಟಾರ್ಚರ್ ಕೊಟ್ಟ. ಅವನಿಗೆ ಸ್ವಲ್ಪ ಎದ್ದು ಹಾಲೆಲ್ಲ ಕಾಯಿಸ್ಕೊಟ್ಟು ಮಲಗ್ಸೋದು ಸ್ವಲ್ಪ ಲೇಟಾಯಿತು. ಹಂಗಾಗಿ ಇನ್ನೂ ನಿದ್ದೆ ಎಳೀತಾ ಇದ್ದಾವೆ. ಈ ರೀತಿ ಮಾಡೋಣ ಅಂತ ಟೀಗಿಟ್ಟು ಬಂದಿದ್ದೀನಿ. ಅದೇನಾಯ್ತೋ ಗೊತ್ತಿಲ್ಲ. ಅದಂದರೆ ಊರಿಗೆ ಹೋಗ್ತೀನಲ್ವಾ, ಅಟ್ಲೀಸ್ಟು ಒಂದಿನಕ್ಕೆ ಒಂದು ಬ್ಲಾಗ್ ಆದರೂ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನೆಟ್ವರ್ಕ್ ಇರೋ ಜಾಗಕ್ಕೆ ಇಟ್ಬಿಟ್ಟು. ಬ್ಲಾಗು ನೋಡ್ತಾ ಇದ್ದೀರಾ, ಒಳ್ಳೆ ಸಪೋರ್ಟಿಂಗ್ ಇದೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಡೈಲಿ ಬ್ಲಾಗನ್ನು ಶೇರ್ ಮಾಡ್ತೀನಿ. ತಿಂಡಿ ಏನಾದರೂ ಚಿತ್ರಾನ್ನ ಮಾಡಿಬಿಡ್ತೀನಿ. ನಿಜವಾಗ್ಲೂ ಬೆಂಗಳೂರಲ್ಲಿ ಜನ ಹೊಂದಿಸ್ಕೊಳ್ಳೋದು ಅಂದರೆ ನಮಗೆ ತುಂಬಾ ಕಷ್ಟ ಇದೆ. ಯಾಕಂತ ಅಂದರೆ ನೋಡಿ, ಇವಾಗ ಅವ್ರು ಬಾಬು ಅಂತ ಅಂದ್ಬಿಟ್ಟು ನಮ್ಮಲ್ಲೇ ಅಕ್ಕಿ ಇರಲಿಲ್ಲ ಇನ್ನೂ. ಈಗ ಹೋಗಿ ತರಬೇಕು ಅಕ್ಕಿ ರಾಗಿ ಎರಡೂ ಖಾಲಿಯಾಗಿದೆ, ಬರ್ತಾ ಅಕ್ಕಿ ರಾಗಿ ತರಬೇಕು. ಅಂದರೆ ನಮ್ಮ ಮನೆಯವ್ರು ಬೇಗ ಬಂದುಬಿಡ್ತಾರೆ. ನಾನು ಒಂದು ವಾರ ರೂಢಿ ಮಾಡಿ ನಮ್ಮ ಅತ್ತೆ ಹತ್ರ ಬರಬೇಕು ಚಿಕ್ಕೋನ್ನ. ಆ ಕಡೆಯಿಂದ ನಾನು ನಮ್ಮ ಮನೆಯವ್ರು ವಾಪಸ್ ಬರ್ತಾರೆ ಬೆಂಗಳೂರಿಂದ ಇನ್ನೊಂದು ವಾರ ಆದಮೇಲೆ. ಆವಾಗ ಬರಬೇಕಾದ್ರೆ ಅಕ್ಕಿ ರಾಗಿ ತಗ್ ಎತ್ಕೊಬರೋದು ಟ್ರೈನಲ್ಲಿ, ಆ ಥರ ಅಂದ್ಕೊಂಡಿದ್ದೀವಿ. ಸದ್ಯಕ್ಕೆ ಏನು ಅಕ್ಕಿನೂ ಇರಲಿಲ್ಲ, ಸೊಸೈಟಿ ಅಕ್ಕಿ ತಂದಿದ್ವಾ, ಅದನ್ನು ಇಷ್ಟು ದಿನ ಬಳಸಿದ್ವಿ. ಅಕ್ಕಿ ದೋಸೆ ಇಡ್ಲಿಗೆಲ್ಲ ನಾನು ಇವಾಗ ಒಂದೇ ಒಂದು ಪಾವಷ್ಟಿದೆ ಅಷ್ಟೇ. ಅದಕ್ಕೆ ನಿನ್ನೆ ಏನಾಯಿತು, ಅವ್ರು ಏನು ಮಾಡಿದ್ರು, ಏ ರಾಜು ತಗೊಂಡೋಗು, ಸ್ಯಾಲ್ರಿ ಆದಾಗ ಕೊಡಿವಂತೆ ಅಂತ ಅಂದ್ಬಿಟ್ಟು ಬುಲೆಟ್ ಅಕ್ಕಿ ಬರುತ್ತಲ್ಲ ಇಪ್ಪತ್ತೈದು ಕೆ ಜಿದು, ಅದನ್ನು ಕೊಟ್ಟು ಕಳಿಸಿದ್ದಾರೆ. ನಿಜವಾಗ್ಲೂ ಬೆಂಗಳೂರಲ್ಲಿ ಇರಬೇಕಂದ್ರೆ ದುಡ್ಡಿರಬೇಕು ಅಥವಾ ದುಡಿತಾ ಇರಬೇಕು, ಅದ್ರ ಜೊತೆ ಒಂದು ಜನ ಸಂಪಾದನೆ ಮಾಡಬೇಕು, ಅದು ಮೇಯ್ನು ಅಲ್ವಾ. ಈ ಈ ರೀತಿ ಯಾರೂ ಕೊಡೋದಿಲ್ಲ. ಎಷ್ಟೋ ಸಲ ಆ ಥರ ಎಲ್ಲ ಎಲ್ಪ್ ಮಾಡಿದ್ದಾರೆ. ಕೇಬಲ್ ಕೂಡ ಅವ್ರು ಹಾಕೋದು, ಒಂದು ತಿಂಗಳು ಹೆಚ್ಚು ಕಮ್ಮಿ ಆದರೂ ಕೂಡ ಏನು ಮಾತಾಡೋದಿಲ್ಲ, ಅಡ್ಜಸ್ಟ್ ಮಾಡ್ಕೊತಾರೆ.
ಜನ ಸಂಪಾದನೆ ಮಾಡ್ಬೇಕು ಫ್ರೆಂಡ್ಸ್, ಮೇಯ್ನು ಒಂದು ನಾಲ್ಕು ಜನ ಸಂಪಾದನೆ ಮಾಡಬೇಕು, ನಾಲ್ಕು ಜನ ಪ್ರೀತಿ ಹಿಡಿಬೇಕು ಅಂತಾರಲ್ಲ, ಅದೆಷ್ಟು ಕಷ್ಟ ಅಂತ ಅಂದ್ಬಿಟ್ಟು ತಿಳ್ಕೊಬೋದು ನೀವು. ಹಾಗೆ ಬಟ್ಟೆ ಎಲ್ಲ ಒಣಗಾಕಿದ್ದೀನಿ. ಇನ್ನು ನಮ್ಮ ಮನೆಯವ್ರು ಒಂಬತ್ತು ಗಂಟೆ ಟ್ರೈನ್ಗೆ ಹೋಗ್ತಾರೆ. ಅಷ್ಟರೊಳಗಡೆ ಸ್ವಲ್ಪ ಚಿತ್ರಾನ್ನ ಮಾಡಿಬಿಡ್ತೀನಿ, ತಿನ್ಕೊಂಡು ಹೋಗ್ತಾರೆ. ತರಕಾರಿ ಏನೂ ತಂದಿಲ್ಲ, ಈರುಳ್ಳಿನೂ ಸ್ವಲ್ಪ ಸ್ವಲ್ಪ ಇದೆ, ಅದೇ ಚಿಕ್ಕ ಈರುಳ್ಳಿ ನಾನು ತೋರಿಸಿದ್ನಲ್ಲ ಹಿಂದಿನ ವ್ಲಾಗಲ್ಲಿ ಅಷ್ಟೇ. ಅದಕ್ಕೆ ಇನ್ನು ಬಂದಮೇಲೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಏನೂ ತೊಗೊಂಡಿಲ್ಲ. ವ್ಲಾಗನ್ನು ಶೇರ್ ಮಾಡ್ತಾ ಇರ್ತೀನಿ ನೋಡಿ. ವಾಯ್ಸ್ ಏನಾದರೂ ಡಿಸ್ಟರ್ಬ್ ಅನಿಸಿದ್ರೆ ಕ್ಷಮೆ ಇರಲಿ. ಇವಾಗ ತಾನೇ ಎದ್ದು ಬಂದಿದ್ದೀನಲ್ವ, ಹಾಗಾಗಿ ಇನ್ನೂ ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ ಬಟ್ಟೆನ, ಡ್ರೈ ಆಗಲಿ ಅಂತ ಅಂದ್ಬಿಟ್ಟು. ಬನ್ನಿ ಟೀ ಕುಡ್ಕೊಂಡು ಮಾತಾಡ್ಕೊಳ್ಳೋಣ.
ಫ್ರೆಂಡ್ಸ್, ಇವಾಗ ಮನೆ ಮುಂದೆ ಅಂದರೆ ಈ ರೀತಿ ರಂಗೋಲಿ ಬಿಡಿಸಿದ್ದೆ. ನಿನ್ನೆ ಬಿಡಿಸಿರೋದು, ಇವತ್ತೇನು ಬಿಡಿಸಿರಲಿಲ್ಲ ನಾನು. ಚೆನ್ನಾಗಿತ್ತು ಆದರೂ ರಂಗೋಲಿ ಕೂಡ ಈ ರೀತಿ ನೋಡ್ತಾ ಇರ್ಬೋದು. ಹಾಗಾಗಿ ಇವತ್ತೇನು ಮನೆ ಮುಂದೆ ಒರ್ಸೋಕೆ ಹೋಗಿಲ್ಲ, ಗುಡ್ಸೋಕೆ ಹೋಗಿಲ್ಲ, ಏನಿಲ್ಲ. ಇವತ್ತು ಸ್ವಲ್ಪ ಟೈಮ್ಗಳಾಗೋಯ್ತು, ಹಂಗಾಗಿ ನೋಡ್ತಾ ಇರ್ಬೋದು. ಇವಾಗ ಟೀಗೆ ಇಟ್ಬಿಟ್ಟು ಹೋಗಿದ್ದೆ, ಸ್ವಲ್ಪ ಹಾಲಿತ್ತಲ್ಲ ಅದರಲ್ಲಿ. ಹಾಗೆಯೇ ಹಾಲು ತರಬೇಕು. ಇವನು ಚಿಕ್ಕವನು ಎದ್ದೇಳೋ ಅಷ್ಟರಲ್ಲಿ ಸ್ವಲ್ಪ ಹಾಲು ತಂದುಬಿಡೋಣ ಅಂತ ಅಂದ್ಬಿಟ್ಟು ಇರೋ ಇದರಲ್ಲಿ ಟೀ ಮಾಡ್ಕೊತಾ ಇದ್ದೆ ಕುಡಿಯೋಣ ಅಂತ. ನಮ್ಮ ದೊಡ್ಡವನು ಅದೇ ಆಲ್ರೆಡಿ ಹೋಗಿದ್ದಾನಲ್ವ, ಹಂಗಾಗಿ ಸಾರಿ <laughs> ಹೋಗಿರಲಿಲ್ಲ ಇನ್ನೂ, ಹೊರಡೋಕ್ಕೆ ರೆಡಿ ಆಗ್ತಾಯಿದ್ರು. ಹಾಗಾಗಿ ಹಂಗೇ ಸ್ವಲ್ಪ ಇನ್ನೂ ಒಂದು ರೌಂಡು ಬಟ್ಟೆನ ಏನು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ನಾನು ಫಾರ್ಟಿ ಫೈವ್ ಮಿನಿಟ್ಸಿಗೆಲ್ಲ ಇಕ್ತೀನಿ. ಅದು ಫಾರ್ಟಿ ಫೈವ್ ಮಿನಿಟ್ಸಿಗೆ ಇಟ್ಟಿನೂ ಕೂಡ ನೆಕ್ಸ್ಟು ಫಿಫ್ಟೀನ್ ಮಿನಿಟ್ಸು ಮತ್ತು ಜಾಲಿಸಿ ಮತ್ತು ಫುಲ್ ಡ್ರೈ ಆಗೋದಕ್ಕೆ ಬಿಡ್ತೀನಿ. ಆವಾಗ ನಮ್ಮದು ಬಟ್ಟೆಗಳೆಲ್ಲನೂ ಕೂಡ ಚೆನ್ನಾಗಿ ವಾಶ್ ಆಗಿರುತ್ತೆ. ಯಾಕಂದರೆ ನಮ್ಮ ಮನೆಯವ್ರದ್ದು ಕಾಲರ್ ಪಟ್ಟಿ ಹಾಗೆ ಸ್ಲೀವ್ ಹತ್ರ ಎಲ್ಲ ತುಂಬ ಕೊಳೆಯಾಗಿರುತ್ತೆ. ಅದಾದಮೇಲೆ ಮಕ್ಕಳದು ಅಷ್ಟೇ, ಊಟ ಎಲ್ಲ ತಿನ್ನಿಸ್ತಾ ಇರ್ತೀನಿ. ಮುದ್ದೆ ತಿಂತಾರೆ ನೋಡಿ ಮಕ್ಕಳು, ಆವಾಗ ಏನಾಗುತ್ತೆ ಅವಕ್ಕೂ ಕೂಡ ಒಂಥರ ಕಾಲರ್ ಹತ್ರ ಅಂಟಂಗೆ ಹಾಲಿಂದು ಸ್ಮೆಲ್ ಆಗಿರ್ಬೋದು, ಈ ರೀತಿ ಎಲ್ಲ ಇರುತ್ತೆ ಅಲ್ವಾ. ಹಾಗಾಗಿ ಕ್ಲೀನಾಗಿ ಒಂದು ಫಾರ್ಟಿ ಫೈವ್ ಮಿನಿಟ್ಸು ವಾಶ್ ಆಗಲಿ ಅಂತ ಬಿಟ್ಬಿಡ್ತೀನಿ. ಆಮೇಲೆ ಮತ್ತೆ ಒಂದು ಫಿಫ್ಟೀನ್ ಮಿನಿಟ್ಸಿಗೆ ಜಾಲಿಸಿ ಮತ್ತೆ ಡ್ರೈ ಆಗೋದಕ್ಕೆ ಬಿಡ್ತೀನಿ. ಟೋಟಲು ಒನ್ ಅವರಿಗೆ ನಾನು ಬಟ್ಟೆ ಜಾಲಿಸ್ತೀನಿ. ಒಂದೊಂದು ಸಲ ಏನೂ ಕೊಳೆ ಆಗಿಲ್ಲ ಅಂದಾಗ ತರ್ಟಿ ಮಿನಿಟ್ಸಿಗೆ ಇಡ್ತೀನಿ. ಇವಾಗ ಹಾಲು ಬಿಸ್ಕೆಟು ಈ ರೀತಿ ತಗೊಂಡು ಮನೆಗೆ ಬರ್ತಾಯಿದ್ದೀನಿ. ಬಂದಾದಮೇಲೆ ನಮ್ಮ ಮನೆಯವ್ರಿಗೂ ಟೀ ಕಾಸಿಕೊಟ್ಟು ನಾನು ಟೀ ಮಾಡಿಕೊಂಡು ಒಂದು ಪಾರ್ಲೆಜಿ ಬಿಸ್ಕೆಟ್ ತಂದಿದ್ದೆ, ಹೆಚ್ಕೊಂಡು ತಿಂತಾಯಿದ್ದೀವಿ. ನಿಜವಾಗ್ಲೂ ಒಂಥರ ಇವತ್ತು ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು, ಇನ್ನು ಊರಿಗೆ ಹೋಗಬೇಕು, ಅದಾದಮೇಲೆ ಮತ್ತೆ ಬೆಂಗಳೂರು ಮುಖ ನೋಡ್ತೀನೋ ಇಲ್ವೋ ಅನ್ನಂಗಾಯಿತು. ಬಟ್ ಬೆಂಗಳೂರು ಒಂದು ಏನು ಅಂತ ಅಂದರೆ ನಮಗೊಂದು ಜೀವನ ಹೆಂಗೆ ಮಾಡೋದು, ಜನಗಳು ಯಾವ ರೀತಿ ಇರ್ತಾರೆ, ಜೀವನದಲ್ಲಿ ಏನೇನು ಜೀವನದಲ್ಲಿ ಏನೆಲ್ಲ ಕಷ್ಟಗಳು ಬರುತ್ತೆ, ಅದನ್ನು ಎದುರಿಸೋ ಶಕ್ತಿ ನಾವು ಯಾವ ರೀತಿ ತಗೋಬೇಕು ಅನ್ನೋದು ಪಾಠ ಕಲಿಸ್ಕೊಟ್ಟಿದೆ. ಬೆಂಗಳೂರು ಜೀವನ ಮರೆಯೋದಕ್ಕಾಗಲ್ಲ. ಹಾಗಾಗಿ ಇನ್ನು ನೆಕ್ಸ್ಟು ಏನೇ ಒಂದು ಸಜೆಷನ್ನು ಅಥವಾ ಏನೇ ಒಂದು ಉತ್ತರ ಕೊಡಬೇಕು ನಾನು ನಿಮ್ಮ ಪ್ರಶ್ನೆಗಳಿಗೆ ಅಂದರೆ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ ಆದಷ್ಟು ಬೇಗ. ನಮ್ಮ ಮನೆಯವರು, ನನ್ನ ಮಗ ಅವರು ಟ್ರೈನ್ಗೆ ಹೋಗ್ತಾ ಇದ್ದಾರೆ. ನೆಕ್ಸ್ಟು ನಾವು ಕೆಲಸ ಎಲ್ಲ ಮುಗಿಸ್ಕೊಂಡು ಇವತ್ತು ಮೂರು ಗಂಟೆ ಟ್ರೈನ್ಗೆ ಹೋಗಬೇಕು ಅಂತ ನಿಂತ್ಕೊಂಡಿದ್ದೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ.